ಬಳ್ಳಾರಿ ಜೈಲಿಗೆ ಕೊಲೆ ಆರೋಪಿ ದರ್ಶನ್ ಈಗಾಗಲೇ ಶಿಫ್ಟ್ ಮಾಡಲಾಗಿದೆ. ಇದಕ್ಕೆ ಬ್ರೇಕಿಂಗ್ ನ್ಯೂಸ್ ಕೂಡ ಆಗ್ತಾ ಇದೆ. ಬಳ್ಳಾರಿ ಜೈಲಿಗೆ ಕೊಲೆ ಆರೋಪಿ ದರ್ಶನ್ ಈಗಾಗಲೇ ಶಿಫ್ಟ್ ಮಾಡಲಾಗಿರುವಂತ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ದರ್ಶನ್ ಅನ್ನ ಬಿಗಿ ಪೊಲೀಸ್ ಬಂದೋಬಸ್ತ್ ನಲ್ಲಿ ಕರೆತರಲಾಗಿದೆ. ಪೊಲೀಸರು ದರ್ಶನ್ ಬ್ಯಾಗ್ ಅನ್ನ ಈಗಾಗಲೇ ಅಲ್ಲಿನ ಸಿಬ್ಬಂದಿ ಕೂಡ ಚೆಕ್ ಮಾಡಿರುವಂತದ್ದು. ಅಧಿಕಾರಿಗಳು ಸಾಮಾನ್ಯ ಏನು ಆ ದರ್ಶನ್ ಇದ್ದಾರೆ, ಸಾಮಾನ್ಯ ಖೈದಿಯಂತೆ ಬಂದಿದ್ದಾರೆ. ನಟ ದರ್ಶನ್ಗೆ ಐನೂರ ಹನ್ನೊಂದು ಖೈದಿ ನಂಬರ್ ಅನ್ನ ಈಗಾಗಲೇ ಜೈಲಧಿಕಾರಿ ನೀಡಿರುವಂತದ್ದು. ಇನ್ನು ಜೈಲು ಪ್ರಕ್ರಿಯೆ ಬಳಿಕ ಸೆಲ್ಗೆ ದರ್ಶನ್ ಅನ್ನ ಕೂಡ ಎಂಟ್ರಿಯನ್ನ ಕೊಡಲಾಗಿರುವಂತದ್ದು. ಇನ್ನು ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ದರ್ಶನ್ಗೆ ಊಟವನ್ನ ಕೊಡುವಂತಹ ಸಂದರ್ಭದಲ್ಲಿ ಊಟವನ್ನ ತಿರಸ್ಕಾರ ಮಾಡಿದ್ದಾರೆ ದರ್ಶನ್ ಅನ್ನೋ ಒಂದು ಮಾಹಿತಿಯನ್ನ ಲಭ್ಯವಾಗಿರುವಂತದ್ದು. ಅಂದ್ರೆ ಏನು ಆ ಜೈಲು ಸಿಬ್ಬಂದಿ ಅನ್ನ, ಚಪಾತಿ, ಸಾಂಬಾರನ್ನ ಕೊಡುವಂತಹ ಸಂದರ್ಭದಲ್ಲಿ ನನಗೆ ಜೈಲು ಊಟ ಬೇಡ ಅಂತ ದರ್ಶನ್ ತಿರಸ್ಕಾರ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು. ತಾನೇ ಜೈಲಿಗೆ ಶಿಫ್ಟ್ ಆಗಿದ್ದು ನಟ ದರ್ಶನ್ ಜೊತೆಗೆ ಏನು ರೇಣುಕಾ ಸ್ವಾಮಿ ಕೊಲೆ ವಿಚಾರದಲ್ಲಿ ಕಳೆದ ಅರವತ್ತ ಒಂಬತ್ತು ದಿನಗಳಿಂದ ಪರಪ್ಪನ ಅಗ್ರಹಾರದಲ್ಲಿ ಜೈಲು ವಾಸವನ್ನು ಅನುಭವಿಸಿರುವಂತಹ ದರ್ಶನ್ ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಸದ್ಯ ಒಂದು ರೀತಿಯಾಗಿ ಟೆನ್ಷನ್ ಅಲ್ಲಿದ್ದಾರೆ ನಟ ದರ್ಶನ್ ಅಂತ ಹೇಳಲಾಗ್ತಾ ಇರುವಂತದ್ದು. ಟೆನ್ಷನ್ ಅಲ್ಲೇ ಊಟ ಬೇಡ ಅಂತ ಹೇಳಿದ್ದಾರೆ ಅನ್ನೋ ಒಂದು ವಿಚಾರ ಕೂಡ ಈಗ ಲಭ್ಯವಾಗ್ತಾ ಇರುವಂತದ್ದು. ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಕೊಲೆ ಆರೋಪಿ ದರ್ಶನ್ ಅನ್ನ ಶಿಫ್ಟ್ ಮಾಡಲಾಗಿರುವಂತದ್ದು. ಜೈಲಿನ ನಿಯಮದಂತೆ ದರ್ಶನ್ಗೆ ಚಪಾತಿ, ಅನ್ನ, ಸಾ ಊಟದ ವ್ಯವಸ್ಥೆಯನ್ನ ಮಾಡಲಾಗಿರುತ್ತೆ. ಆದ್ರೆ ಅದನ್ನ ತಿರಸ್ಕಾರ ಮಾಡಿದ್ದಾರೆ ದರ್ಶನ್ ಅನ್ನೋ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಸೊ ಈಗ ಹೈ ಸೆಕ್ಯೂರಿಟಿ ಸೆಲ್ ನಲ್ಲೇ ದರ್ಶನ್ಗೆ ಊಟವನ್ನ ಕಳುಹಿಸಲಾಗಿರುವಂತದ್ದು. ಹೈ ಸೆಕ್ಯೂರಿಟಿ ಸೆಲ್ ನಲ್ಲೇ ದರ್ಶನ್ ಅನ್ನ ಇಡಲಾಗಿದೆ. ಬೆಳಗಿನ ಉಪಹಾರ ಸಹ ದರ್ಶನ್ ನಿರಾಕರಿಸಿದ್ರಂತೆ. ಬೆಳಗ್ಗೆ ತಿಂಡಿ ವ್ಯವಸ್ಥೆ ಏನಿಲ್ಲ ದರ್ಶನ್. ಈಗ ಜೈಲಿನ ನಿಯಮದಂತೆ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ಊಟವನ್ನ ಕೊಡಲಾಗುತ್ತೆ. ಆ ಸಂದರ್ಭದಲ್ಲಿ ಊಟವನ್ನ ಮಾಡಿಲ್ಲ ಅಂದ್ರೆ ಸಂಜೆ ಆರು ಗಂಟೆಗೆ ಮತ್ತೆ ಊಟವನ್ನ ಜೈಲಿನ ಸಿಬ್ಬಂದಿ ನೀಡುವಂತದ್ದು. ಇದರ ಮಧ್ಯದಲ್ಲಿ ಯಾವುದೇ ಊಟದ ಸೌಲಭ್ಯವನ್ನ ನೀಡೋದಿಲ್ಲ, ಯಾವುದೇ ಊಟದ ಸೌಲಭ್ಯ ಕೂಡ ಇರೋದಿಲ್ಲ. ಆದ್ರೆ ಈಗ ಸದ್ಯ ಟೆನ್ಷನ್ ಅಲ್ಲಿ ದರ್ಶನ್ ನಟ ಅದು ಊಟವನ್ನ ನಿರಾಕರಿಸಿದ್ದಾರೆ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಈಗಾಗಲೇ ದರ್ಶನ್ ಸೆಲ್ ನಲ್ಲಿ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿದೆ.
ಬಂದ್ರ ಹೊರಗಡೆ
ಬಂದ್ರು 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 ಬಂದ್ರು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಕೇಶವ್ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಕೇಶವ್, ಈಗಾಗಲೇ ದರ್ಶನನ್ನ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಕೂಡ ಮಾಡಲಾಗಿರುವಂತದ್ದು, ಇದ್ರ ಬಗ್ಗೆ ಏನ್ ಅಪ್ಡೇಟ್ಸ್ ಇದೆ?
ಹೌದು ರಜನಿ, ಇದೇನು ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತಲ್ಲಿ ಬಳ್ಳಾರಿ ಜೈಲಿಗೆ ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ಅವರಿಗೆ ಕೈದಿ ನಂಬರ್ ಫೈವ್ ಡಬಲ್ ಒನ್ ಕೂಡ ಅವ್ರಿಗೆ ನಂಬರ್ ಕೂಡ ಕೊಟ್ಟಿದ್ದಾರೆ. ಏನು ಪೊಲೀಸ್ ಬಿಗಿ ಬಂದೋಬಸ್ತಲ್ಲಿ ಬಹಳ ನಟ ಅವ್ರನ್ನ ತರಲಾಗಿದೆ. ಏನೋ ಇವಾಗ ಏನೋ ಅವರಿಗೆ ಆರೋಗ್ಯ ತಪಾಸಣೆ ಕೂಡ ನಡೆಸಿದ್ದಾರೆ. ಆರೋಗ್ಯ ತಪಾಸಣೆ ನಡೆಸಿದ್ರೆ ಅವರ ಏನು ಆ ಕ್ವಾರಂಟೈನ್ ರೂಮ್ಗೆ ಅವ್ರಿಗೆ ಕಳಿಸ್ಕೊಡ್ತಿದ್ದಾರೆ. ಇವಾಗ ಏನು ಅವ್ರಿಗೆ ಎಲ್ಲಾ ಫೆಸಿಲಿಟಿ ಕೂಡ ಏನು ಸಿಗ್ಲಾರ್ದಂಗೆ ಈ ಜೈಲೊಳಗೆ ಅವರು ಯಾರ ಹತ್ರ ಕೈದಿಗಳಿಗೆ ಕೈದಿಗಳ ಹತ್ರ ಹೋಗ್ಲಾರ್ದಂಗೆ ಅಲ್ಲಿನ ಫುಲ್ ಬಿಗಿ ಬಂದೋಬಸ್ತ್ ಕೂಡ ವ್ಯವಸ್ಥೆ ಶೋಭಾ ರಾಣಿ ಎಸ್ ಪಿ ಅವ್ರು ಕೂಡ ಖಡಕ್ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಜೈಲ್ನ ಸೂಪರಿಂಟೆಂಡೆಂಟ್ ಆಗ್ಲಿ, ಲತಾ ಕೂಡ ಆಗ್ಲಿ, ಹಾಗೂ ಅಲ್ಲಿನ ಆರಕ್ಷಕರು ಯಾವುದೇ ರೀತಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಯಾವುದೇ ರೀತಿ ಏನು ಯಾವುದೇ ರೀತಿ ಸಮ್ ಗಲಾಟೆ, ಯಾವುದೇ ರೀತಿ ಒಂದು ಅಲ್ಲಿ ಅಭಿಮಾನಿಗಳು ಕೂಡ ದೌಡಾಯಿಸಿದ್ರೆ ಯಾವುದೇ ರೀತಿ ಕ್ರೌಡ್ ಆಗ್ಲಾರ್ದಂಗೆ ಕೂಡ ಒಂದು ದರ್ಶನ ಸುರಕ್ಷಿತ ತಂದು ಕಾರಾಗೃಹಕ್ಕೆ ತಲುಪಿಸಿದ್ದಾರೆ ರಜನಿ.
ಇನ್ನ ಏನು ಅಂತ ಅಂದ್ರೆ ಕೇಶವ್, ಒಂದು ಕಡೆ ದರ್ಶನ್ ಕೊಲೆ ಆರೋಪಿ ಆಗಿದ್ದಾರೆ, ಮತ್ತೊಂದು ಕಡೆ ನೆಚ್ಚಿನ ನಟ ಕೂಡ ಹೌದು. ಸೊ ಅಲ್ಲಿ ಬಂದಂತಹ ಏನು ದರ್ಶನ್ ಅಭಿಮಾನಿಗಳಿದ್ದಾರೆ, ಫ್ಯಾನ್ಸ್ ಇದ್ದಾರೆ, ಬಹಳ ಜಯಘೋಷಗಳನ್ನ ಕೂಗ್ತಾ ಇದ್ರು, ದರ್ಶನ್ ದರ್ಶನ್ ಹೆಸರುಗಳನ್ನ ಕೂಡ ಕೂಗ್ತಾ ಇದ್ರು ಅನ್ನೋ ಒಂದು ಮಾಹಿತಿ ಇದೆ. ಯಾವ ರೀತಿ ಇದ್ರು ಅಲ್ಲಿನ ಫ್ಯಾನ್ಸ್ಗಳು ಅಂತ?
ನಿಜ, ದರ್ಶನ್ ಏನು ಅಭಿಮಾನಿಗಳು ಇದಾರಲ್ವಾ, ದರ್ಶನ್ ಅಭಿಮಾನಿಗಳು ದರ್ಶನ್ ಒಟ್ಟು ಆರೋಪಿ, ಒಟ್ಟು ನಮ್ಮ ಬಾಸ್, ನಮ್ಮ ಅಣ್ಣ, ನಮ್ಮ ಅಣ್ಣ ನಾವು ಎಲ್ಲ ಇದ್ರು ನಮ್ಮ ಬಾಸ್ ಎಲ್ಲಿದ್ರು, ಬಳ್ಳಾರಿ ಜಿಲ್ಲೆಯಲ್ಲಿ ಇರ್ಲು, ಬೆಂಗಳೂರಲ್ಲಿ ಇರ್ಲು, ಒಟ್ಟು ನಮ್ಮ ಬಾಸ್ ಎಲ್ಲಾದ್ರೂ ಚೆನ್ನಾಗಿರ್ತಾರೆ ಅಂತ ಒಂದು ಅಭಿಮಾನಿಗಳ ಒಂದು ಒಂದು ಆಡಿಯೋ ಮುಖಾಂತರ ಕೂಡ ತಿಳಿಸಿದ್ದಾರೆ. ಒಟ್ಟು ನಮ್ಮ ಹೀರೋ ಎಲ್ಲೂ ಇರ್ಲಿ, ಏನೇ ಇರ್ಲಿ, ಎಲ್ಲೇ ಇರ್ಲಿ, ಅವ್ರು ಚೆನ್ನಾಗಿರ್ಬೇಕಂತ ಒಂದು ದೇವರ ಆರಕೆ ಕೂಡ ಕೂಡ ತೋರಿಸಿದ್ದಾರೆ ರಜನಿ.
ಆ, ಧನ್ಯವಾದ ಕೇಶವ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ದರ್ಶನ್ ಈಗಾಗಲೇ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಕೂಡ ಮಾಡಲಾಗಿದೆ. ಖೈದಿ ನಂಬರ್ ಫೈವ್ ಡಬಲ್ ಒನ್ ಐನೂರ ಹನ್ನೊಂದು ದರ್ಶನ್ ಅವರ ಖೈದಿ ನಂಬರ್ ಆಗಿರುವಂತದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ದರ್ಶನ್ ಅವರ ಪ್ರಕರಣ ಯಾವ ರೀತಿಯಾಗಿ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ, ಇನ್ನು ಯಾವ ರೀತಿಯಾಗಿ ಅವ್ರಿಗೆ ಆಮ್, ವಿಚಾರಣೆಗಳಿರ್ಬೋದು. ಯಾಕೆ ಅಂತ ಅಂದ್ರೆ ಅವರಿಗೆ ಆ ಪರಪ್ಪನ ಅಗ್ರಹಾರದಲ್ಲಿ ಕೆಲವು ಸೌಲಭ್ಯಗಳು ಸಿಗ್ತಾ ಇದೆ ಅನ್ನೋ ಒಂದು ಕಾರಣಕ್ಕೆ, ಅದು ಒಂದು ಫೋಟೋ ಒಂದು ವಿಡಿಯೋ ವೈರಲ್ ಆಯ್ತು ಅನ್ನೋ ಒಂದು ಕಾರಣಕ್ಕೆ ಇಷ್ಟೆಲ್ಲಾ ಆ ಕ್ರಮಗಳನ್ನ ಕೈಗೊಳ್ಳಲಾಗಬೇಕಾಯ್ತು. ಜೊತೆಗೆ ಶಿಫ್ಟ್ ಕೂಡ ಮಾಡಲಾಗಿರುವಂತದ್ದು. ಸೊ ಈಗ ಕೊನೆಗೂ ಕೂಡ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಲಾಗಿದೆ. ಉಳಿದಂತ ಆರೋಪಿಗಳನ್ನು ಬೇರೆ ಬೇರೆ ಜೈಲ್ಗಳಿಗೆ ಕೂಡ ಈಗಾಗಲೇ ಶಿಫ್ಟ್ ಮಾಡುವಂತಹ ಕೆಲಸಗಳನ್ನ ಕೂಡ ಮಾಡ್ತಾ ಇರುವಂತದ್ದು.
ಸಿದ್ದು ಸಿದ್ದು
ಬಂದ್ರ ಹೊರಗಡೆ.
ಬಂದ್ರು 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 ಬಂದ್ರು. ಗೋ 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 ಗೋ.
ಬಂದ್ರ ಹೊರಗಡೆ.
ಬಂದ್ರು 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 ಬಂದ್ರು. ಗೋ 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 ಗೋ.
ಇನ್ನು ರೇಣುಕಾ ಸ್ವಾಮಿ ಕೊಲೆ ಆರೋಪಿ ಆದಂತಹ ದರ್ಶನ್ ಅನ್ನ ಈಗಾಗಲೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಆ, ಈಗಾಗಲೇ ಆ, ಯಾವ ರೀತಿ ಆ, ಜೈಲಿನ ಪ್ರಕ್ರಿಯೆಗಳಿವೆ, ಆ ಪ್ರಕ್ರಿಯೆಗಳ ಮುಖಾಂತರ ಆ, ದರ್ಶನ್ ಅನ್ನ ಆ, ಒಂದು ಹೈ ಸೆಕ್ಯೂರಿಟಿ ಸೆಲ್ಗೆ ಕೂಡ ಹಾಕಲಾಗಿರುವಂತದ್ದು. ಬ್ಯಾಗ್ಗಳನ್ನ ಚೆಕ್ ಮಾಡುವಂತದ್ದಿರ್ಬೋದು, ಜೊತೆಗೆ ಅವರ ಆರೋಗ್ಯ ತಪಾಸಣೆ ಇರ್ಬೋದು, ಎಲ್ಲವನ್ನೂ ಕೂಡ ಈಗಾಗಲೇ ಮಾಡಿದ್ದು. ಜೊತೆಗೆ.